Shivamogga ಚೆನ್ನೈ ನಡುವೆ ಹೊಸ ರೈಲು ಸಂಚಾರ ಸೇವೆ ಆರಂಭವಾಗಲಿದೆ. ರೈಲು ಸಂಚಾರಕ್ಕೆ ಸಂಸದ ಬಿವೈ ರಾಘವೇಂದ್ರ ಗ್ರೀನ್ ಸಿಗ್ನಲ್ ನೀಡಲಿದ್ದಾರೆ. ನಾಳೆ ಸಂಜೆ 5:15ಕ್ಕೆ shivamogga ರೈಲು ನಿಲ್ದಾಣದಿಂದ ರೈಲು ತೆರಳಲಿದೆ. ಬೆಂಗಳೂರಿನ ಮೂಲಕ ಚೆನ್ನೈ ತಲುಪಲಿದೆ. Bhadravathi, Tarikere, Birur, Kadur, Arsikere, Tiptur, Tumakuru, Bengaluru, KR Puram, Whitefield, Bangarpet, Kuppam, Jolarpet, Katpadi, Sholinghur, Arakkonam, Perambur ಮಾರ್ಗವಾಗಿ ಬೆಳಗಿನ ಜಾವ 4:55ಕ್ಕೆ ಚೆನ್ನೈ ಸೆಂಟ್ರಲ್ ರೈಲು ನಿಲ್ದಾಣ ತಲುಪಲಿದೆ. ಆ ಕಡೆಯಿಂದ ರಾತ್ರಿ 11:30ಕ್ಕೆ ಹೊರಡುವ ಟ್ರೈನ್ ಮರುದಿನ ಮಧ್ಯಾಹ್ನ 12:20ಕ್ಕೆ shivamogga ರೈಲು ನಿಲ್ದಾಣವನ್ನ ತಲುಪಲಿದೆ. ಶಿವಮೊಗ್ಗದಿಂದ ಚೆನ್ನೈಗೆ ಪ್ರವಾಸ ಬೆಳೆಸುವಂತಹ ಪ್ರಯಾಣಿಕರಿಗೆ ಇದೀಗ ಸಿಹಿ ಸುದ್ದಿ ಸಿಕ್ಕಿದೆ. ನಾಳೆಯಿಂದ shivamogga ಚೆನ್ನೈ ನಡುವೆ ಹೊಸ ರೈಲು ಸಂಚಾರ ಸೇವೆ ಆರಂಭವಾಗಲಿದೆ. ರೈಲು ಸಂಚಾರಕ್ಕೆ ಸಂಸದ ಬಿವೈ ರಾಘವೇಂದ್ರ ಗ್ರೀನ್ ಸಿಗ್ನಲ್ ನೀಡಲಿದ್ದಾರೆ. ನಾಳೆ ಸಂಜೆ 5:15ಕ್ಕೆ shivamogga ರೈಲು ನಿಲ್ದಾಣದಿಂದ ರೈಲು ತೆರಳಲಿದೆ. ಬೆಂಗಳೂರಿನ ಮೂಲಕ ಚೆನ್ನೈ ಈ ಟ್ರೈನ್ ತಲುಪಲಿದೆ. ಈ ಮೂಲಕ ಬೆಂಗಳೂರಿಗೂ ಹೋಗುವವರಿಗೂ ಕೂಡ ಈ ಟ್ರೈನ್ ಅನುಕೂಲವಾಗಲಿದೆ. ಈ ಮೊದಲು ಶಿವಮೊಗ್ಗದಿಂದ ಚೆನ್ನೈಗೆ ಹೋಗ್ಬೇಕಂದ್ರೆ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಚೆನ್ನೈಗೆ ಹೋಗ್ಬೇಕಿತ್ತು, ಟ್ರೈನ್ ಅನ್ನ ಬದಲಾಯಿಸಬೇಕಿತ್ತು, ಇಲ್ಲ ಬಸ್ಸಿಗೆ ಹೋಗ್ಬೇಕಿತ್ತು. ಆದ್ರೆ ಇನ್ಮುಂದೆ shivamogga ಮಂದಿಗೆ ಇದೊಂದು ನೂತನವಾದಂತಹ ಹೊಸ ಸುದ್ದಿಯಾಗಿದ್ದು, ಶಿವಮೊಗ್ಗದಿಂದ ಚೆನ್ನೈಗೆ ಏಕಕಾಲಕ್ಕೆ ಒಂದೇ ಟ್ರೈನ್ನಲ್ಲಿ ಚಲಿಸಬಹುದಾಗಿದೆ. Bhadravathi, Tarikere, Birur, Kadur, Arsikere, Tiptur, Tumakuru, Bengaluru, KR Puram, Whitefield, Bangarpet, Kuppam, Jolarpet, Katpadi, Sholinghur, Arakkonam, Perambur ಮಾರ್ಗವಾಗಿ ಬೆಳಗಿನ ಜಾವ 4:55ಕ್ಕೆ ಚೆನ್ನೈ ಸೆಂಟ್ರಲ್ ರೈಲು ನಿಲ್ದಾಣ ತಲುಪಲಿದೆ. ಆ ಕಡೆಯಿಂದ ರಾತ್ರಿ 11:30ಕ್ಕೆ ಹೊರಡುವ ಟ್ರೈನ್ ಮರುದಿನ ಮಧ್ಯಾಹ್ನ 12:20ಕ್ಕೆ shivamogga ರೈಲು ನಿಲ್ದಾಣವನ್ನ ತಲುಪಲಿದೆ.